ಪಾಲಕರೇ ನಿಮ್ಮ ನಿಮ್ಮ ಮಕ್ಕಳನ್ನು
ಶಾಲೆ ತಪ್ಪಿಸಿ.
ಲೇ ಬಾಡನ ಮಕ್ಕಳು ಹೋದೊಂದೆ ಶಾಲೆ ತಪ್ಪಿಸಿ, ಶಾಲೆ ತಪ್ಪಿಸಿ, ಶಾಲೆ ತಪ್ಪಿಸಿ, ಶಾಲೆ ತಪ್ಪಿಸಿ, ಶಾಲೆ ತಪ್ಪಿಸಿ, ಶಾಲೆ ತಪ್ಪಿಸಿ.
ಏನಾತ್ರಿ ಸರ್?
ಪಾಲಕರೇ ನಿಮ್ಮ ನಿಮ್ಮ ಮಕ್ಕಳನ್ನು ಅಂದಾಗ ತಪ್ಪದೇ ಶಾಲೆಗೆ ಕಳಿಸಿ ಅನ್ರಿ.
ಹಾ ಹಾ ರೀ ಸರ್.
ಶಾಲೆ ತಪ್ಪಿಸಿ ಅಂದ್ರೆ ಬಾಡನ ಮಕ್ಕಳು ಒಂದ. ಪಾಲಕರೇ ನಿಮ್ಮ ನಿಮ್ಮ ಮಕ್ಕಳನ್ನು
ತಪ್ಪದೆ ಶಾಲೆಗೆ ಕಳಿಸಿ.
ಪಾಲಕರೇ ನಿಮ್ಮ ನಿಮ್ಮ ಮಕ್ಕಳನ್ನು
ತಪ್ಪದೆ ಶಾಲೆಗೆ ಕಳಿಸಿ.
ಪಾಲಕರೇ ನಿಮ್ಮ ನಿಮ್ಮ ಮಕ್ಕಳನ್ನು
ತಪ್ಪದೆ ಶಾಲೆಗೆ ಕಳಿಸಿ.
ಅಲ್ಲಿ ನಮ್ಮ ಉಪಕಾರಿಗೆ ಓದಾಕ ಬರ್ತೀರಿ ಅಲ್ಲೇ ನೀವು ಶಾಲಿಗೆ? ಹಾ, ನೀವ ಬಂದ್ರ ನಿಮಗ ವಿದ್ಯಾ ಬುದ್ಧಿ ಹತ್ತೈತಿ, ಮತ್ತೆ ಮನಿ ಮಠ ಕರ್ಕೊಳಕ್ ಬರ್ಬೇಕಪ್ಪ ಇವ್ರಿಗೆ ಬಾಡ್ಯಾನ ಮಕ್ಕಳಿಗೆ. ಪಾಲಕರೇ ನಿಮ್ಮ ನಿಮ್ಮ ಮಕ್ಕಳನ್ನು
ತಪ್ಪದೆ ಶಾಲೆಗೆ ಕಳಿಸಿ.
ತಪ್ಪದೇ ಶಾಲೆಗೆ ಕಳಿಸಿ,
ಪಾಲಕರೇ ನಿಮ್ಮ ನಿಮ್ಮ ಮಕ್ಕಳನ್ನು
ತಪ್ಪದೇ ಶಾಲೆಗೆ ಕಳಿಸಿ.
ಇಲ್ಲಿ ಕುಂತಾನ ನೋಡ್ಲಿ, ಇಲ್ಲಿ
ಹಿಡ್ಕೊರಿ ಸರ್ ಅವ್ನು, ಹಿಡ್ಕೊರಿ ಸರ್ ಅವ್ನು, ಹಿಡ್ಕೊರಿ,
ಹಿಡ್ಕೊರ್ಲ, ಹಿಡ್ಕೊರ್ ಹಿಡ್ಕೊರ್ಲ,
ಹಿಡ್ಕೊರ್ಲ ಅವ್ನು.
ಹಿಡ್ಕೊರ್ಲ. ಹೇ ಹೊರಗೆ ನಿಂದರ್ಲೆ, ಹಂಗ ಹೊಕ್ಕೆ ಬಿಡುದನೆ.
ಸರ ಎದ ಕೊಡಕತ್ತಿಲ್ಲ ಬಾಡನಕ್ಕೆ.
ಏ ಹಿಂಸರ್ಲೆ ಹಿಂಸರ್ಲೆ.
ಜಗಳ ಯಾಕೆ ಮಾಡಾತಿರ್ಲಿ? ಹಾ, ಸುಮ್ ನಿಂದರ್ತೀರಿಲ್ಲ? ಯಾರದಿರಿ ಮನ್ಯಾಗ? ಹೊರಗೆ ಬರ್ರಿ ಸ್ವಲ್ಪ.
ಯಾರ್ರಿ ಅದ? ಅಯ್ಯೋ ಸರ್, ನೀವ ಏನ್ರಿ ಮನೆಗೆ ಬಂದಿರ್ಲ? ಅದು ಕೋಲ್ ತಗೊಂಡ ಬಂದ್ಬಿಟ್ರಲ್ಲ.
ಹ್ಞೂ, ಮತ್ತ ಬರಬೇಕರಿ. ನಿಮ್ಮ ಹುಡುಗ ಎರಡು ದಿನ ಆತ್ರಿ ಶಾಲಿಗೆ ಬಂದಿಲ್ಲ. ಶಾಲಿಗೆ ಕಳ್ಸೋದು ಸ್ವಲ್ಪ ಕಬರ್ ಐತಿಲ್ರಿ ನಿಮ್ಗೆ.
ಅಯ್ಯೋ, ಎಷ್ಟು ಹೊಯ್ಕೋಬೇಕ್ರಿ ಅವ್ನ ಮುಂದ್ ಕುಂತ ಹೊಯ್ಕೊಂಡ್ ಹೊಯ್ಕೊಂಡ್ ನಮ್ಗ ಸಾಕಾಗಿ ಬಿಟ್ಟೈತಿ. ಹೋಗಂಗನೇ ಇಲ್ಲ ಅಂತಾನ, ಹೋಗಂಗನೇ ಇಲ್ಲ ಅಂತಾನ್ರಿ ಅವ.
ಅಲ್ರಿ ಅಕ್ಕಾರ, ನೀವು ಮುಕುಳಿ ಮೇಲೆ ಎರಡು ಒದ್ದ ಕಳ್ಸ್ಬೇಕ್ರಿ. ಅವ್ರ ಅಪ್ಪಾರಿಗೆ ಹೇಳ್ಬೇಕ್ರಿ, ಹಿಂಗ ಶಾಲಿಗೆ ಹೊಂಟಿಲ್ ನೋಡ್ರಿ, ಶಾಲಿಗೆ ಹೋಗನ್ರಿ ಅವಂಗ ಅಂತೇಳಿ ಬೆದರ್ಸಿ ಕಳ್ಸ್ಬೇಕ್ರಿ ನೀವು. ಮತ್ತ ನಾವು ಶಾಲಿ ಅಂತ ಮತ್ತ ಹುಡುಗರಿಗೆ ಕರ್ಕೊಂಡು ಇಲ್ಲಿ ಮನಿ ಮಠ ಬರ್ಬೇಕ್ರಿ ಅವ್ನ್ ಕರ್ಕೊಂಡು ಹೋಗಾಕ.
ಅಲ್ರಿ ಅಲ್ರಿ, ಅವ್ರ ಅಪ್ಪಾರ ಎಷ್ಟ್ ಹೇಳ್ಬೇಕು ಹೇಳ್ರಿ? ಹಾ, ಕೆಲ್ಸ ಯಾರ್ ಮಾಡ್ಬೇಕು? ಮತ್ತ ಅವ್ರ ಅಪ್ಪ ಹೇಳ್ಕೊಂತ ಇಲ್ಲೇ ಕುಂತ ಅಂದ್ರ ಅವ್ರ ಕೆಲ್ಸದ ಮೇಲೆ ಬಿಸಿ ಇರ್ತಾರ. ಇವ್ನ ಎಷ್ಟ್ ಹೇಳಿದ್ರು ಇಷ್ಟ ನೋಡ್ರಿ, ಫೋನ್ ಹಿಡ್ಕೊಂಡ್ ಕುಂತ ಬಿಡ್ತಾನ್ರಿ ಅವ.
ಶಾಲಿ ಕಲಿಯೋ ವಯಸ್ಸಿನಾಗ ಫೋನ್ ಕೊಡಿಸ್ತಾರ ಯಾರ? ಮತ್ತೆ ಫೋನ್ ಕೊಡ್ಸಿರಿ, ಸಡ್ಲು ಬಿಟ್ಟಂಗ ಆಗೈತಿ, ಅದಕ್ಕೆ ಶಾಲಿಗೆ ಬರಾತಿಲ್ಲಮ್ಮ.
ಕಲ್ಯಾಕ್ ಕೊಡ್ಸೇವ್ರಿ, ಅವ ಫೋನ್ ಹಿಡ್ಕೊಂಡು ನಮಗೆ ಗೊತ್ತ್ರಿ, ಹಂಗ ಕುಂದ್ ಬಿಡ್ತಾನಂತಂದ.
ಈಗ ಕಳಸ್ರಿ, ಕರ್ಕೊಂಡು ಹೋಗ್ತೇವ್ ಕಳಸ್ರಿ.
ನಮ್ಮ ಮಾತನ್ಗೆ ಕೇಳಂಗಿಲ್ರಿ ಸರ್ ಅವ. ನೀವ ಬರ್ರಿ, ಬಂದ್ ಕರ್ಕೊಂಡು ಹೋಗ್ಬರ್ರಿ.
ಅಲ್ಲಿ ಕುಂತಾನ್ರಿ, ಅಲ್ಲಿ ನೋಡಿ ಓಡ್ ಬಂದಾನ್ರಿ ಮನ್ಯಾಗ.
ನೋಡ್ರಿ ಹಂಗ ಮಾಡ್ತಾನವ. ಹೇಳಾಕತ್ ಯಾರ ಹೇಳಾಕತ್ರ ಹಂಗ ಮಾಡ್ತಾನವ, ಓಡ ಬಂದ್ಬಿಡ್ತಾನ.
ಎಲ್ಲ ಅದಾನ್ರಿ ಅವ.
ಇಲ್ಲಿ ಅದಾನ್ ಬರ್ರಿ, ಇಲ್ಲಿ ರೂಮ್ನ್ಯಾಗ ಕುಂತಾನ ನೋಡ್ ಬರ್ರಿ.
Sir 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 ಶಾಲಿಗೆ ಯಾಕೆ ಬಿಡುದಿಲ್ಲ? ಏ ನೀವ್ಯಾಕೆ ಹೊಡ್ಯಾಕತ್ತೀರ್ಲಿ? ನೀವ್ಯಾಕೆ ಹೊಡ್ಯಾಕತ್ತೀರಿ?
ನೀವು ಹೊಡ್ಯಾತಿರಲ್ಲ ಸರ್, ಅದಕ್ಕೆ ಹೊಡ್ಯಾತೀವ್ರಿ.
ನೀವೇನ್ ಸರ್? ನೀವ ಸರ್ ನೀವ ಮತ್ತೆ ಯಾಕೆ ಹೊಡ್ಯಾಕತ್ತೀರ್ಲಿ?
ಇಲ್ರಿ.
ಸರ್
ಅವ್ರ ಅವ್ವ ಅದಾಳಲ್ಲಿ. ಯಾಕೆ ಬರತ್ತಿಲ್ಲ ನೀ ಶಾಲಿಗೆ?
ಆರಾಮಿಲ್ರಿ ಸರ್ ನಂಗೆ.
ಹಾ, ಆರಾಮಿಲ್ಲ?
ಹಾಂ ಸರ್.
ಏನ್ ಆರಾಮಿಲ್ಲ ನಿನಗೆ? ಹಾ, ಆರಾಮದಿಯಲ್ಲ ಎಲ್ಲ?
ಒಳಗೆ ಆರಾಮಿಲ್ರಿ ಸರ್.
ಹಾ, ಒಳಗ ಆರಾಮಿಲ್ಲ? ಒಳಗ ಆರಾಮಿಲ್ಲ ಅಂದ್ರೆ ಶಾಲಿ ಬಿಟ್ಟು ಬಿಡವ ನೀ.
ಹೌದು ರೀ ಸರ್.
ಅಲ್ಲಿ ಕಲತ್ರ ನಿನಗ ವಿದ್ಯಾ ಬುದ್ಧಿ ಬರ್ತೈತಿ ಅಲ್ಲ, ಮತ್ತೆ ಶಾಲಿಂತ್ರ ನಾವು ಇಲ್ಲಿ ಮಠ ಬರ್ಬೇಕು ನಿನ್ ಕರ್ಕೊಂಡು ಹೋಗಾಕ. ಹಾ, ಅಲ್ಲಿ ನಿನ್ ಚಲೋದಕ್ಕ ನಾವು ಹೇಳಾಕತ್ತೀವಿ ನೀನು ಶಾಲಿಗೆ ಬಾ ಅಂತೇಳಿ.
ಇಲ್ರಿ ಸರ್.
ನೀ ಶಾಲಿಗೆ ಬಂದ್ರ ನಮಗೇನು ಸಿಗುದಿಲ್ಲ. ಹಾ, ನಿನಗ ಒಂದ್ ಎರಡು ಅಕ್ಷರ ತಲೆಯಾಗ ಹೋದು ಅಂದ್ರೆ ನೀನ ದೊಡ್ಡ ವ್ಯಕ್ತಿ ಆಗ್ತಿ. ಆಮೇಲೆ ಈಗ ಬರ್ತಿಲ್ ನೀ ಶಾಲಿಗೆ?
ಬರೋದಿಲ್ಲ ರೀ ಸರ್.
ಬರುದಿಲ್ಲ?
ಏ ಇಲ್ಲ ಸರ್, ಬರೋದಿಲ್ಲ ಸರ್.
ಅಕ್ಕಾರ ಇವನು ಅರ್ಬಿ ಎಲ್ಲ ಅದಾವ್ರಿ,
ಹಾ ರೀ ಸರ್, ಇಲ್ಲೇ ಅದಾವ ತಡ್ರಿ, ತೆಗೆದು ಕೊಡ್ತೇನೆ.
ಕೊಡ್ರಿ ಇಲ್ಲ ಅರ್ಬಿ ಕೊಡ್ರಿ ಇಲ್ಲಿ. ಹಾ, ಆರಾಮಿಲ್ಲ ಅಂತ ನೇವಾ ಮಾಡಾಕತ್ತಾನ, ಶಾಲಿಗೆ ಹೋಗುದಾಕೇತಂತೆ ನೇವಾ ಮಾಡಾತಾನ.
ನಾವ್ ಹಾಕ್ತೇವ್ ಬಿಡ್ರಿ. ಇಲ್ಲ ಇಲ್ಲ, ಬಿಡ್ಲಿ ಬಿಡ್ಲಿ, ಸಾಯ್ ಬಿಡ್ತೀರ ನನಗೆ.
ತೆಗೀರಿ ಅರ್ಬಿ ತೆಗೀರಿ ಅವ್ನ್. ಒಬ್ಬೊಬ್ರ ತೆಗೀರ್ಲಿ, ಹಂಗ್ಯಾಕ್ ಮಾಡಾಕತ್ತೀರ್ಲಿ?
ನಾ ತೆಗಿತೀನಿ ಸರ್.
ಅವ್ರ ಅವ್ವಾರ ಇಲ್ಲೇ ಅದಾರಪ್ಪ. ಹಾ, ಹಾಕೋಲೆ ಶರ್ಟ್ ಹಾಕೋಲೆ, ಸುಮ್ಮನ ಮುಕುಳಿ ಮುಚ್ಕೊಂಡು ಶಾಲಿಗೆ ನಡಿಬೇಕು ಹೇಳಾತೇನ. ಪ್ಯಾಂಟ್ ತೆಗಿ, ಪ್ಯಾಂಟ್ ತೆಗಿ, ಹರಿತೇನೆ ನೋಡ್ ಮತ್ತೆ ಪ್ಯಾಂಟ್ ತೆಗಿ. ಬರ್ಲೆ ಲಘು ಲಘು ಬರ್ರಿ. ಏನ್ ಏನ್ ಈಗೇನ್ ಹೇಳಾಕತ್ತಿ? ಹೇಳಂದಾಗ ಹೇಳುದಿಲ್ಲ. ಈ ಒಬ್ಬವ ಇದ್ದ ಇವ್ನ್ ಕರ್ಕೊಂಡು ಮತ್ತೇನ ಪಾಲಕರ ನಿಮ್ಮ ನಿಮ್ಮ ಮಕ್ಕಳು ಅನ್ನತಾನ. ಮತ್ತೆ ಬಾಳ್ಯಾನಕ ಏನ್ ಕಟ್ಟಿ ಮೇಲೆ ಕುಂತಿದ್ದು ಮುದುಕರ್ಗೂ ಎಬ್ಸ್ಕೊಂಡು ಹೋಗವ ಶಾಲಿಗೀಗ? ನಡೀಲಿ, ಹೇಳಂದಾಗ ಹೇಳುದಿಲ್ಲ ಈಗ ಅಂತ. ಲಘು ಲಘು ನಡೀಲಿ, ಅವ್ನ್ ಶಾಲ್ಯಾಗ ಕರ್ಕೊಂಡು ಹೋಗಿ ಐತೆ ಅವ್ನ್ ಬಾಳ್ಯಾನ ಮಗ. Good morning. ಹಾ, ಸ್ವಲ್ಪ ನಾಚಿಕೆ ಐತಿ ನಿಮಗ, ಗುಡ್ ಮಾರ್ನಿಂಗ್ ಅನ್ನಾಕತ್ತೀರಿ. ಹನ್ನೆರಡು ಗಂಟೆ ಆತ ಅವ್ನ್ ಕರ್ಕೊಂಡ್ ಬರು ಮಟ ಅಂದ್ರೆ. ಹಾ, ಏನ್ ಅನ್ಬೇಕು ಗೊತ್ತಾ? ಗುಡ್ ಮಾರ್ನಿಂಗ್ ಹನ್ನೆರಡು ಗಂಟೆ ಸರ್ ಅನ್ಬೇಕ. ಕುಂದರ್ರಿ ಕುಂದರ್ರಿ, ಭಾಳ ಶಾಣೆ ಅದಿರಿ ನಾ ಹೇಳಿದೆ ಅಂತ ಗುಡ್ ಮಾರ್ನಿಂಗ್ ಹನ್ನೆರಡು ಗಂಟೆ ಅಂತೇಳಿ ಎಲ್ಲಾರು ಹೇಳ್ಬಿಟ್ರಿ ಇವ್ರು. ಗುಡ್ ಆಫ್ಟರ್ನೂನ್ ಅಂತ ಹೇಳ್ಬೇಕ. ಆಗಲ್ಲೇ ಯಾರ ಅನ್ನತ್ತಿದ್ರಲ್ಲೇ ಬರ್ತಡೇ ಐತಿ ನಂದ ಅಂತೇಳಿ. ಯಾರದ ಬರ್ತಡೇ?
ನಂದ್ರಿ ಸರ.
ನಿಂದೆಲ್ಲೇ?
ಹಾ ರೀ.
ಚಾಕ್ಲೇಟ್ ತಂದಿದ್ರ ಇಲ್ಲಿ ಬಾ, ಚಾಕ್ಲೇಟ್ ತಂದಿಲ್ಲ ಅಂದ್ರೆ ಅಲ್ಲೇ ಕುಂದ್ರ ವಿಶ್ ಗಿಶ್ ಮಾಡ್ಸೋದು ಬೇಡ, ಮತ್ತೆ ಅದ್ರಾಗ ಟೈಮ್ ಹೋಗ್ಬಿಡ್ತೈತಿ.
ತಂದೇನ್ರಿ ಸರೇ.
ತಂದಿ?
ಹಾ ರೀ.
ಹಂಗಂದ್ರ ಬಾ ಇಲ್ಲಿ.
ದಿನ ಒಬ್ರದ್ದು ಒಬ್ರದ್ದು ಬರ್ತಡೆಯಪ್ಪ. ಯಾಕಾರ ಹುಡ್ತಿರ್ಲಿಪ್ಪ? ಹಾಂ, ನಿಮ್ಮ ತಂದೆ ತಾಯಿಗೂ ತ್ರಾಸ, ನಮಗೆ ಶಾಲ್ಯಾಗಿಲ್ಲ ನಮಗೂ ತ್ರಾಸ. ಹಾಂ, ಒಂದು ಅಕ್ಷರ ಬರುದಿಲ್ಲ ಯದೀಶ್ ಎಲ್ಲಿದ್ರೆ ಶಾಲ್ಯಾಗ ನೋಡಿದ್ರೆ ಉಡಾಳ್ಗಿರಿ ಮಾಡ್ಕೊಂಡು ಅಡ್ಡಾಡ್ತಾವ. ಹೊಟ್ಯಾಗ ಎರಡು ಪಕ್ ಪಕ್ ಕೊಟ್ರೆ ಚಡ್ಡ್ಯಾಗ ಹೇಳ್ತ್ಕೋತಾವ. ಹಂಗೆ ನೋಡಿದ್ರೆ ಹೆಂಗೆ ನಿಗರಿ ಆಡ್ತಾವ. <laughs> Happy birthday.
ಹಾಂ, thank you sir.
ಹಾಂ ಹಾಂ, ಚಾಕ್ಲೇಟ?
ತಗೋರಿ ಚಾಕ್ಲೇಟ್ ಸರ್. ಹಾಂ ರೀ.
ಹೇ, ಇರ್ಲಿ ಬೀಳಪ್ಪ, ನನಗೆ ಯಾಕೆ ಚಾಕ್ಲೇಟ?
ಇರ್ಲಿ ತಗೋರಿ ಸರ್.
ಹೇ, ನಾ ತಿನ್ನುದಿಲ್ಲ ಚಾಕ್ಲೇಟ್, ಸ್ವೀಟ ತಿನ್ನುದಿಲ್ಲ,
ಇರ್ಲಿ ತಗೋರಿ, ಯಾಡ ತಗೋರಿ, ಯಾಡ ತಗೋರಿ, ಯಾಡ
ಶುಗರ್ ಹಾಕೈತ್ಲಿ.
ಏ ಇರ್ಲಿ ತಗೋರಿ.
ನೀ ಹೇಳಾತಿ ಬರ್ತಡೇ ಐತಿ, ತಗೊಂಡ ಬಿಡ್ತೇನೆ ನಡಿ ಅತ್ತಾಗ. ಎಲ್ಲಾರು ಮ್ಯಾಲ ಹೇಳ್ರಿಪ್ಪ, ಶಿಟ್ ಡೌನ್. ಶಿಟ್ ಡೌನ್ ಅಂದ್ರೆ ಏ stand up. Happy birthday to you, happy birthday to you, happy birthday to you Prakash, happy birthday to you. ಸಾಕ್ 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 ಸಾಕ್,
Thanks.
ಶಬಾಸ್. ಕೊಡ್ ಚಾಕ್ಲೇಟ್ ಕೊಡ್ ಎಲ್ಲಾರ್ಗು. ಕುಂದರಿ ಎಲ್ಲಾರು.
ಹಾಂ, thank you ತಗೋ. Thank you thank you
ಮಗ ಹ್ಯಾಪಿ ಬರ್ಡೇ ಮಗ.
thank you.
ಚಾಕ್ಲೇಟ್ ಕೊಳ್ಳಿ ಒಂದು ನಾಲ್ಕು ಕೊಡು, ನಾಲ್ಕು ನಾಲ್ಕು ಕೊಡು, ನಾಲ್ಕು
ಹಾಂ, ಕೊಡ್ತೇನೆ ಕೊಡ್ತೇನೆ ತಗೋ. ಒಂದು ಎರಡು ಮೂರು ನಾಲ್ಕು ಆಗಲೇ ತಗೋ.
ಇನ್ನೊಂದು ಕೊಟ್ಬಿಡಿ, ಇನ್ನೊಂದು.
ಕೈ ಇದಕ್ಕೆ ಹಾಕಾಗೈತಿ, ಕೊಡಾತೇನಲ್ಲ ತಗೋ. ಆಗಲೇ ತಗೋ.
ನಾ ಕುಚಿಕ್ಕು ದೋಸ್ತಿಲ್ಲೋ,
ಇದ್ರೇನಾತು ತಗೋ, ಮುಗೀತು ನೋಡು ಒಂದೇ.
ಇನ್ನೂ ಯಾರು ಕೊಡ.
ಐದು ಕೊಟ್ಟು ಬಿಡ್ಲಿ, ಕೊಡ್ಲಿ.
ತಗೋಲೆ ಎರಡ ಹಿಡಿಲೆ ಗಿಡ್ಡ. ಹಾಂ, thank you thank you.
ಎಲ್ಲಾರು ಕೇಳ್ರಿ ಇಲ್ಲೇ.
ಹಾ ರೀ ಸರ್.
ಹಾಂ ರೀ ಸರ್.
ಇವತ್ತ ನಾನು ಪಾಠ ಮಾಡುದಿಲ್ಲ. ಯಾಕೆ ಹೇಳ?
ಹಾಂ ರೀ.
ಎಲ್ಲ ನಿನ್ನೆ ರಾತ್ರಿ ಕುಂತು ಓದಿದ್ದ ನನ್ನ ತಲೆಯಾಗಿಂದ ಎಲ್ಲ ಹೋಗೇತದ, ಟೈಮು ಭಾಳ ಆಗೈತಿ ಈಗ. ಇವತ್ತೇನು ಮಾಡ್ತೇನಪ್ಪ ಅಂತಂದ್ರೆ ಪಾಠ ಗೀಟ ಏನೂ ಇಲ್ಲ. ನೀವು ಏನೇನು ಹಾಕಿರಿಪ್ಪ, ನೀವು ದೊಡ್ಡವರಾದಾಗ ಏನು ಹಾಕಿರಿ ಅಂತೇಳಿ ಎಲ್ಲಾರ್ಗೂ ಕೇಳ್ತೇನೆ. ಯಾರ್ಯಾರು ಏನೇನು ಹಾಕಿರಿ ಎಲ್ಲ ಹೇಳ್ಬೇಕೆ.
ಹಾ ಕೇಳಲಿ. ಹ್ಞೂ ಫಸ್ಟ್ ನೀ ಹೇಳಲೆ.
ಸರ ನಾನ್ ರೀ.
ನೀನಲೇ ನಾ ಎದ್ದು ಹೇಳೆ, ನಾ ಏನು ಹಾಕೇನಂತ ಹೇಳಿ
ಸರ ನಾ ದೊಡ್ಡ ಆದ್ಮೇಲೆ
ಇಲ್ಲಿ ಬಂದು ಹೇಳಿ, ಇಲ್ಲಿ ಮುಂದೆ ಎಲ್ಲಾರ್ಗೂ ಗೊತ್ತಾಗ್ಬೇಕಿಲ್ಲ ನೀ ಏನು ಹಾಕಿ ಅಂತ ಹೇಳಿ.
ಹಾಂ ಸರ್
ಏ ಆ ಕಡೆಯಿಂದ ಹೋಗ್ಲೇ.
ಏನಾಗವಲೇ ದೊಡ್ಡವ ಆದಾಗ?
ಡಾಕ್ಟರ್ ರೀ ಸರ.
ಡಾಕ್ಟರ್.
ಹ್ಞೂ ರೀ ಸರ್.
ನೋಡ್ರಿ ಡಾಕ್ಟರ್ ಆಗ್ತಾನಂತ. ಶಬಾಷ್ ಶಬಾಷ್. ಅಲ್ಲಿ ಡಾಕ್ಟರ್ ಆಗ್ತೇನೆ ಅನ್ನಾಕತ್ತಿ, ಸ್ವಲ್ಪ ನನಗೆ ಚೆಕ್ ಮಾಡಿ ನೋಡ್ಲಿ, ನನಗೆ ಎಷ್ಟು ಆಟ ಅದಾವ ಅಂತ ಹೇಳಿ ಚೆಕ್ ಮಾಡಪ್ಪ.
ಹ್ಞೂ ರೀ. ಹ್ಞೂ ರೀ ಸರ್, ಚೆಕ್ ಮಾಡ್ತೇನೆ ಸರ. ನಾಲ್ಕು ಹಾಟ್ ಅದಾವ್ರಿ ನಿಮ್ಗೆ.
ನಾಲ್ಕು ಅದಾವ, ನಾಲ್ಕು ಹಾರ್ಟ್ ಇರ್ತಾವ.
ಹ್ಞೂ ರೀ. ಹಾಂ
ಬರಬ್ಬರಿ ನೋಡ್ಲೆ, ಬರಬ್ಬರಿ ಹೇಳಿದಿ. ನಾಲ್ಕ ಇರ್ತಾವಲೇ, ಎಲ್ಲಾರ್ಗು ನಾಲ್ಕ ಇರ್ತಾವ. ಎಲ್ಲಿ ಹೇಳ? ಇಲ್ಲೊಂದು ಇರ್ತೈತಿ, ಇಲ್ಲೊಂದು ಇರ್ತೈತಿ, ಎರಡು ಅದು.
ಹಾಂ ರೀ ಸರ್.
ಇವು ಹಿಂದದಾವಲ್ಲ, ಇದೊಂದ ಇದೊಂದ, ನಾಲ್ಕಾದು ಇಲ್ಲಿ ಬರಬ್ಬರಿ.
ಹಾಂ ರೀ ಸರ್, ಬರಬ್ಬರಿ ಸರ್. ಹಾಂ ಬರಬ್ಬರಿ ಸರ್.
ಬಾಡಣಿಕೆ ಬಾಡಣಿಗೆ ಹಾ ಎದಿ ಸೀಳಿದ್ರ ಎರಡು ಅಕ್ಷರ ಇಲ್ಲ. ಹಾ ನಾಲ್ಕು ದಿನ ಶಾಲಿಗೆ ಬರ್ತಿ, ನಾಲ್ಕು ದಿನ ಸೂಟಿ ಮಾಡ್ತಿ, ಡಾಕ್ಟರ್ ಆಗ್ತೇನೆ ಅನ್ನಾಕತ್ತೀನಿ. ಹಾರ್ಟ್ ಕೇಳಿದ್ರೆ ನಾಲ್ಕು ಅದಾವಂತ, ಮತ್ ಒಂದ ಹಾರ್ಟ್ ಇರ್ತೈತ್ಲೆ ಮನುಷ್ಯಾಗ, ಒಂದ ಹಾರ್ಟ್ ಇರ್ತೈತಿ. ಹಾ ಡಾಕ್ಟರ್ ಆಗವ್ನಿ.
ಹ್ಞೂ ರೀ ಸರ್.
ಬರಬ್ಬರಿ ಶಾಲಿಗೆ ಬಂದು ಓದುದು ಇದೆಲ್ಲ ಮಾಡಿದೆ ಅಂದ್ರೆ ಎಲ್ಲ ಮೈಯಾಗ ವಿದ್ಯಾ ಬುದ್ಧಿ ಹರಡಾಕತ್ತಂದ್ರ ಡಾಕ್ಟರ್ ಆಗ್ತಿ, ಇಲ್ಲಂದ್ರ ಪೇಷಂಟ್ ಹಾಕಿ ನೋಡು ಬಾಡ್ಯಾನ ಮಗನ ಅದೊಂದ.
ಇಲ್ಲ ತಗೋರಿ ಸರ್, ದಿವಸ ಬರ್ತೇನೆ ನಿನ್ನ ಮ್ಯಾಲಿಂತ್ರ.
ಹೋಗಿ ಕುಂದ್ರುವಾಗ ಶಾಣೆ ಬರ್ರಿ, ನೆಕ್ಸ್ಟ್ ಬರ್ಲಿ.
ಸರ ನಾ ಬರ್ತೇನೆ ರೀ ಈಗ.
ಯಾರ ಬರ್ಲಿ, ಯಾರ ಬರ್ರಿ.
ಹಾಂ ಬಂದೆ ರೀ ಸರ್.
ನಮಸ್ತೆ.
ಹ್ಞೂ ನಮಸ್ತೆ ರೀ ಸರ್.
ಏನ್ ನಮಸ್ತೆ ಅಲ್ಲಿ? ಹಾ ನನಗೆ ಹೇಳವ, ಮುಂದೆ ನೋಡ್ಕೊಂಡು ಹೇಳವ.
ಹಾಂ ಮುಂದೆ ಹೇಳ್ತೇನೆ ರೀ.
ಹ್ಞೂ ಹೇಳ.
ನಾ ಪ್ರಧಾನ ಮಂತ್ರಿ ಹಾಕೇನಿ ರೀ ಸರ್.
ಪ್ರಧಾನಮಂತ್ರಿ?
ಹಾಂ ರೀ ಸರ್.
ಹಾ ಎಲ್ಲಿ ಪ್ರಧಾನಮಂತ್ರಿ ಆಗವನಿ?
ಧಾರವಾಡ ಜಿಲ್ಲೆಗೆ ರೀ.
ಧಾರವಾಡ ಜಿಲ್ಲೆ ಪ್ರಧಾನಮಂತ್ರಿ. ಏ ಎಲ್ಲಾರು ಜಯ ಜಯಕಾರ ಆಗ್ರಿಪ್ಪ ನಮ್ ನಿಂಗುಗೆ, ನಮ್ ನಿಂಗುಗೆ. ಧಾರವಾಡ ಜಿಲ್ಲೆಗೆ ಪ್ರಧಾನಮಂತ್ರಿ ಆಗವನಿ.
ಹಾಂ ರೀ ಸರ್.
ಬರಬ್ಬರಿ ಧಾರವಾಡ ಜಿಲ್ಲೆಗೆ ಪ್ರಧಾನಮಂತ್ರಿ ಬರಬ್ಬರಿಪ್ಪ. ಈಗ ಏನ್ ಮಾಡುದು ಈಗ? ದೇಶಕ್ಕೈತಲ್ಲ ಎಮ್ ಎಲ್ ಎ ಮಾಡಿಸೋದು, ಇದು ಜಿಲ್ಲೆಕ್ಕ ಪ್ರಧಾನಮಂತ್ರಿ ಮಾಡಿಸೋದು. ಈಗ ಚೇಂಜ್ ಮಾಡಿಬಿಡುದು ಈಗ, ಹೌದಿಲ್ಲ?
ಹಾಂ ರೀ ಸರ್, ಮಾಡಿಸ್ರಿ.
ಅಲ್ಲಿ ಆಗಸ್ಟ್ ಹದಿನೈದು ಒಳಗೆ ಭಾಷಣ ಮಾಡಂದ್ರೆ ಭಾಷಣ ಮಾಡಾಕ್ ಬರುದಿಲ್ಲ ನಿನಗೆ. ಹಾಂ ಪ್ರಧಾನಮಂತ್ರಿ ಅಕ್ಕಾನಂತೀವು. ಎಲೆಕ್ಷನ್ಯಾಗ ನಿಂತಿ ಅಂದ್ರೆ ನಿಮ್ಮ ತಂದೆ ತಾಯಿನ ಹೋಟ್ ಹಾಕ್ತಾರಿಲ್ಲ ನೋಡಿ ನಿನಗೆ. ನಡಿ ಬಾಮ್ಮ ನೆಕ್ಸ್ಟ್.
ಓದಿ ಮುಂದೆ ಏನಾಗ್ಬೇಕಂತೇಳಿ ಆಸೆ ಐತಮ್ಮ ನಿನಗೆ?
ನನಗ ದೊಡ್ಡ ಡ್ಯಾನ್ಸರ್ ಆಗ್ಬೇಕಂತ ಆಸೆ ಐತ್ರಿ ಸರ.
ಡ್ಯಾನ್ಸರ್?
ಹ್ಞೂ ರೀ.
ಡ್ಯಾನ್ಸರ್ ಆಗ್ಬೇಕಂತ ಆಸೆ ಐತಿ ನಿನಗೆ?
ಹ್ಞೂ ರೀ.
ಹಂಗಂದ್ರೆ ಡ್ಯಾನ್ಸರ್ ಆಗ್ಬೇಕಂತೇಳಿ ಆಸೆ ಐತಿ, ಒಂದು ಡ್ಯಾನ್ಸ್ ಮಾಡಿ ತೋರ್ಸಮ್ಮ ಎಲ್ಲಾರ ಮುಂದೆ.
ಹಾಂ ಮಾಡ್ತೀನಿ ರೀ ಸರ.
ಮಾಡ್ತಿ? ಹ್ಞೂ ಮಾಡಿ.
ಹಾಂ ರೀ ಸರ್. ಇಷ್ಟು ಜಾಗ ಸಾಲಂಗಿಲ್ರಿ ಸರ್ ನನಗೆ, ನೀವು ಸ್ವಲ್ಪ ಸರಿ ರೀ.
ಹಾಂ, ಸೈಡ್ ಸರಿಲಿ
ಹಾಂ ಸೈಡ್ ಸರಿ ರೀ.
ಮಾಡಮ್ಮ, ಇಷ್ಟು ಜಾಗ ಆಯ್ತು ನೋಡು.
ಹಾಂ ರೀ ಸರ್.
ಹ್ಞೂ ನಿಂದರ್ಸಮ್ಮ, ನಿನ್ನ ಡ್ಯಾನ್ಸ್ ಈ ಕಣ್ಣಿಲ್ ನೋಡಕ್ಕಾಗವಲ್ತು ನನಗೆ, ಭಾಳ ಚಂದ ಮಾಡಾಕತ್ತಿ ಡ್ಯಾನ್ಸ್. ಹಿಂಗೆ ಇದೇನಿದು ರಿಂಗ ರಿಂಗ ರೋಜಿ ರಿಂಗ ರಿಂಗ ರೋಜಿ, ಇದೇನಿದು ಹಿಂಗೆ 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 ಡ್ಯಾನ್ಸ್ ಅಂತಾರೆ ಇದಕ್ಕೆ.
ಹ್ಞೂ ರೀ ಸರ.
ಶಬ್ಬಾಷ್! ಪಕ್ಕ ಒಂದಿನ ಡ್ಯಾನ್ಸರ್ ಹಾಕಿ ಸ್ಟೇಜ್ ಮೇಲೆ ನಿಂತಾಗ ನನ್ನ ಹೆಸರು ತಗೋ.
ನಾ ಚಲೋ ಮಾಡಿದ್ನಲ್ರಿ ಸರ?
ಹಾಂ ಹೋಗಮ್ಮ, ಕುಂದರ ಹೋಗಮ್ಮ.
Thanks ರೀ ಸರ್.
ಹಿಂಗಂತ ಹಿಂಗೆ ಊರಲ್ಲಿ ಕರೆಂಟ್ ಇಲ್ಲ ಅಂತ ಹಿಂಗೆ ರಿಂಗ ರಿಂಗ ರೋಜಿ ಅಂತ ಹಿಂಗೆ ರಿಂಗ ರಿಂಗ ರೋಜಿ ಅಂತ ಮತ್ತೆ ಚಮ್ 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 ಮೂರ್ನಾಲ್ಕು ಹಾಡು ಒಂದ ಡ್ಯಾನ್ಸ್ ಒಳಗೆ. ಬರ್ರಿಪ್ಪ, ನೆಕ್ಸ್ಟ್ ಬರ್ರಿಪ್ಪ. ನೀ ಹೇಳವ ಏನ್ ಹಾಕಿಪ್ಪ ಮುಂದೆ? ರಿಪೋರ್ಟರ್ ಆಗವ? ಎದ್ರದ್ದು ಹೇಳುದು ಏನು ಬರೆಯುದ? ಹೇಳುದ? ಹೊಸ ಹೊಸ ಸುದ್ದಿ ಹೇಳವ ನೀ, ಹೌದಾ? ನಿನ್ನ ಕೈಲೇ ಆಗುದು ಮಾಡ್ಲಿ ತಮ್ಮ. ಹಾಂ, ರಿಪೋರ್ಟರ್ ಹಾಕೇನನ್ನಾಗತ್ತಿಯಲ್ಲಿ ನ್ಯೂಸ್ ರಿಪೋರ್ಟರ್ ಆಗವ ನೀ? ಆತ ನಿನ್ನ ಕೈಲಿ ಏನು ಹಾಕೈತ ಅದು ಮಾಡಪ್ಪ. ಬರೋಬ್ಬರಿ ಶಾಲಿಗೆ ಬಾ, ಅಟ್ಟ ಸಾಕು ನೀ. ನೆಕ್ಸ್ಟ್ ಯಾರಾದ್ರಿ ಬರ್ರಿಪ್ಪ.
ಸರ ನಾ ಅಲ್ಲಿ ಬಂದು ಹೇಳ್ತೇನೆ ರೀ ಸರ್.
ಬಾಲೆ ಬಾ, ಇಲ್ಲೇ ನಿಂತ ಹೇಳ, ಮತ್ತು ನನ್ನ ತಲೆ ಮೇಲೆ ನಿಂತ ಹೇಳಿ.
ಹಾಂ ರೀ ಸರ್. ಹಾಂ ಹೇಳ್ತೇನೆ ರೀ ಸರ. ನಾ ಕುಲ್ಲ ಹೇಳ್ತೇನೆ ನೋಡ್ರಿ ಸರ.
ಕುಲ್ಲಾನ ಹೇಳಪ್ಪ, ನೀ ಕುಲ್ಲಾನ ಹೇಳಿ, ಮುಚ್ಕೊಂಡೇನು ಹೇಳುದು ಬೇಡ, ಎಲ್ಲ ಗೊತ್ತಾಗಬೇಕಿಲ್ಲ ಇಲ್ಲೇ.
ಹಾಂ ಸರ್, ನಾನು ಗೌಂಡಿ ಮತ್ತು ಸೆಂಟ್ರಿಂಗ್ ಲೇಬರ್ ಆಗ್ಬೇಕಂತ ಮಾಡೇನಿ ಸರ್. ಇದು ಶನಿವಾರ ಹಾಫ್ ಡೇ ಇರ್ತದಲ್ರಿ ಸರ್, ಮತ್ತು ರವಿವಾರ ಸುಟ್ಟಿ ಇರ್ತದಲ್ರಿ ಸರ್. ಗೌಂಡಿ ಕೆಲಸ ಹೋಗ್ತೇನೆ ರೀ ಸರ್. ನಾ ಸೆಂಟ್ರಿಂಗ್ ಕೆಲ್ಸಕ್ಕೆ ಅವಾಗ ಅವಾಗ ಹೋಗಿರ್ತೀನಿ ಸರ್ ನಾನು.
ಹೌದಾ?
ಹಾಂ ಸರ್.
ಅಬ್ಬಾ, ಒಂದು ಕೆಲಸ ಮಾಡ, ಆಫೀಸ್ನ್ಯಾಗ ನಿನ್ನ ನಂಬರ್ ಬರೆದು ಹೋಗಲ್ಲಿ.
ಹಾಂ ಸರ್.
ಯಾಕ ನಾನು ಹೊಸ ಮನಿ ಕಟ್ಸಾಕ್ ತಗ್ಸಾವದೇನೀಗ, ನಿನಗ ಕೊಡ್ತೇನಂತ ಗೌಂಡಿ ಕೆಲಸನೂ ನಿನಗ, ಮತ್ತು ಸೆಂಟ್ರಿಂಗ್ ಕೆಲಸನೂ ನಿನಗ ಕೊಡ್ತೇನೆ, ಮತ್ತು ಕಡಿಮೆ ರೇಟ್ ನಿನಗ.
ಹಾಂ ಸರ್. ಹಾಂ ರೀ ಸರ್, ಭಾಳ ಚಲೋ ಆಕೈತ್ರಿ. ಇಲ್ರಿ ಸರ್, ಮಂದಿಗಿಂತ ಜಾಸ್ತಿ ತೊಗೊಂಡು ಮಾಡ್ತೇನೆ ರೀ ನಿನ್ನ.
ಹೌದಾ?
ಹೌದು ಸರ್, ಚಲೋ ಮಾಡ್ಕೊಡ್ತೀನಿ ಸರ್ ಮತ್ತೆ.
ಹ್ಞೂ, ಚಲೋ ಮಾಡ್ಬೇಕಾ ಕೆಲಸ?
ಹಾಂ ರೀ ಸರ್.
ಆಫೀಸ್ನ್ಯಾಗ ಬರ್ಸ್ ನಂಬರ್
ಹಾಂ, ಮತ್ತು ಜಾಸ್ತಿ ರೊಕ್ಕ ಕೊಡ್ಬೇಕ್ರಿ, ಇಪ್ಪತ್ತು ರೂಪಾಯಿ ಜಾಸ್ತಿನೇ ಸ್ಕ್ವೇರ್ ಫೀಟ್ ಹಾಕೊಡ್ಬೇಕ್ರಿ. ಹಾಂ.
ಕೊಡ್ತೇನೆ ಕೊಡ್ತೇನೆ. ಶಬ್ಬಾಷ್, ಇವ್ ಬಿಸಿನೆಸ್ನ್ಯಾಗ ಮುಂದೆ ಹೋಗ್ಕಾನ ನೋಡಪ್ಪ ಇವ.
ನಾನು ಇದ್ರಾಗ ನಾನು ಇದ್ರಾಗ ನಿಂತಿದ್ದೆ. ನಾ ಬಿ ಎಡ್ ಏನಾರ ಫೇಲ್ ಆಗಿದ್ದೆ ಅಂದ್ರೆ ನಾ ನಾ ಏನಾರ ಸರ್ ಆಗಿರ್ಕಿಲ್ಲ ಅಂದ್ರೆ ನಾನು ಗೌಂಡಿ ಲೇಬರ್ ಇಲ್ಲಾಂದ್ರೆ ಸೆಂಟ್ರಿಂಗ್ ಲೇಬರ್ ಆಗ್ಬೇಕಂತ ಅನ್ಕೊಂಡಿದ್ದೆ ನಾ. ಇವು ಅದಾಕ ನೀವು ಶಬಾಷ್ ಶಬಾಷ್.
ಇಲ್ಲ ಸರ್.
ಕುಂದರ, ಮುಂದುವರಿತಾನ ಹುಡುಗ, ಮುಂದುವರಿತಾನ.
ಸರ್ ನಾ ಹೇಳ್ತೇನೆ ರೀ ಸರ್.
ಬಾಮ್ಮ ಇಲ್ಲಿ ನಿಂತು ಹೇಳ ಬಾ ಇಲ್ಲಿ. ಹೇಳ್ರಿಪ್ಪ ಎಲ್ಲಾರು, ಹೇಳಮ್ಮ ಅಲ್ಲಿ ಎಲ್ಲಾರ್ಗು ಏನಾಕಿ ಮುಂದೆ?
ಸರ್ ನಂಗೆ ನಾಚಿಕೆ ಆಕೈತ್ರಿ ಸರ್ ರೀ.
ನಾಚಿಕೆ?
ಹ್ಞೂ
ನಾಚ್ಕೋಬೇಡಮ್ಮ, ನಾಚ್ಕೋಬಾರ್ದ. ನಾಚ್ಕೊಂಡ್ರೆ ಏನಾಕೈತಿ ಹೇಳ? ಹಾ, ಏನಾಕಿ ಹೇಳಿ, ಎಲ್ಲಾರ್ಗೂ ಗೊತ್ತಾಗಬೇಕು ಬ್ಯಾಡು.
ಸರ್ ನಾನು ದೊಡ್ಡಕ್ಕಿ ಆದ್ಮ್ಯಾಗ ನಾನು ಹುಡ್ಗಂಗೆ ಮದುವೆ ಆಕೇನ್ರಿ.
ಹೋಗಮ್ಮ ಕುಂದ್ರೋಗ, ಒಳ್ಳೆ ಹೆಂಡತಿ ಆಗ್ಬೇಕು ನೋಡು ಗಂಡಗ.
ಹಾಂ ರೀ ಸರ್.
ಆತನೇ ತಾ ಫೇಲ್ ಆಗ ಮದ್ವೆ ಮಾಡ್ತಾರ ಮನ್ಯಾಗ.